ಎಲ್ಲರಿಗೂ ನಮಸ್ಕಾರ. ಪುನಃ ನಿಮ್ಮ ಎದುರು ಒಂದು ವಿಡಿಯೋ ಮುಖಾಂತರ ಬರ್ತಾ ಇದ್ದೀನಿ. ಖುಷಿ ವಿಷಯನೂ ಇದೆ ಆ್ಯಂಡ್ ಒಂದಷ್ಟು ಫೋರ್ಸ್ ಇದೆ. ಒಂದು ಖುಷಿ ವಿಷಯ ಏನು ಅಂತ ಹೇಳಿ ಹೇಳಿದರೆ, ನಾವು ರವಿಕೆ ಪ್ರಸಂಗ ರಿಲೀಸ್ ಆದಮೇಲೆ ಅದು ಪೈರಸಿ ಆಗಿತ್ತು. ಆ್ಯಂಡ್ ಅದರ ಬಗ್ಗೆ ನಾನು FIR register ಮಾಡಿದ್ದೆ, ಸೈಬರ್ಗೆ ಹೇಳಿದ್ದೆ, and information department, Information and Broadcast Department ಇಲ್ಲಿವರೆಗೂ ಇನ್ಫಾರ್ಮ್ ಮಾಡಿದ್ದೆ, ಡೆಲ್ಲಿವರೆಗೂ ಹೋಗಿದ್ದೆ. ಸೊ ಖುಷಿ ಏನು ಅಂತ ಹೇಳಿ ಹೇಳಿದರೆ, ಒಂದಷ್ಟು ಹೋರಾಟ, ಹೋರಾಟ ಅಂತ ಹೇಳಿ ಹೇಳಿದರೆ ಫಿಸಿಕಲಿ ಅಲ್ಲ, ಮೆಂಟಲಿ ಇರ್ಬೋದು, ಆಮೇಲೆ ಫಾಲೋಅಪ್ಸ್ ಇರ್ಬೋದು, ಇಮೇಲ್ ಥ್ರೂ ಇರ್ಬೋದು. ಸೊ ಇದೆಲ್ಲ ಮಾಡಿಕೊಂಡು ಬಂದ ಮೇಲೆ ತುಂಬ ಖುಷಿ ಏನು ಅಂತೇಳಿ ಹೇಳಿದರೆ, ಸೊ ಯಾವುದು ನಾನೊಂದು ಐದು ವೆಬ್ ಪೋರ್ಟಲ್ಲು, ವೆಬ್ಸೈಟ್ಸ್ದು ಅಡ್ರೆಸ್ ಕೊಟ್ಟಿದ್ದೆ, ಹಾಗೂ ಟೆಲಿಗ್ರಾಮ್ದು ಕೊಟ್ಟಿದ್ದೆ, FIR ಅಲ್ಲೂ ಮೆನ್ಷನ್ ಮಾಡಿದ್ದೆ, ಹಾಗೆ ಸೈಬರ್ ಕಂಪ್ಲೇಂಟು ಮಾಡಿದ್ವಿ. ಆ್ಯಂಡ್ ಅದನ್ನು Information and Broadcast Department, New Delhi, and Joint Secretary and Selection Officer, New Delhi, ಇದೆಲ್ಲನೂ ಗೌರ್ಮೆಂಟಲ್ಲಿ ಏನೆಲ್ಲ ಟರ್ಮ್ಸ್ ಇದೆ ಇರ್ಬೋದು, ಅಲ್ಲಿವರೆಗೂ ನಾನು ಮೇಲ್ ಮುಖಾಂತರ daily, almost daily follow-ups, weekly follow-ups ಮಾಡ್ತಾ ಇದ್ದೆ. ಹಾಗೆ ಗ್ರೌಂಡಲ್ಲಿ, ಲಾ ಆ್ಯಂಡ್ ಆರ್ಡ್ರಲ್ಲಿ ಸ್ಟೇಷನ್ಗೆ ಹೋಗೋದಿರ್ಬೋದು, ಇದನ್ನೆಲ್ಲನೂ ಮಾಡ್ತಾ ಇದ್ದೆ. ಸೊ ಈಗ ಏನು ಅಂತ ಹೇಳಿದ್ರೆ, ನಂಗೆ ಮೊನ್ನೆನೇ ಮೇಲ್ ಬಂತು ನನಗೆ ರಿಪ್ಲೈ, ಅಫ್ಕೋರ್ಸ್ ಅಫಿಷಿಯಲ್ ಎಲ್ಲ ಆಗಿದೆ. ಇದು ಎಲ್ಲ ಸಿನಿಮಾ ಮೇಕರ್ಸಿಗೂ ಹೇಳಬೇಕು, ಕನ್ನಡ ಚಿತ್ರರಂಗ, ಚಿತ್ರತಂಡ ಏನಿರ್ಬೋದು ಅಥವಾ ಸಿನಿಮಾ ಮೇಕರ್ಸ್ ಏನಿರ್ಬೋದು, ಪ್ರೊಡ್ಯೂಸರ್ಗಳೇನಿರ್ಬೋದು, ಇವರಿಗೆ ತಿಳಿಸ್ಬೇಕು ಅಂತ ಹೇಳಿಯೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಅಂದರೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಫೋಕಸ್ ಆಗಿದೆ ಅನಿಸುತ್ತೆ. ಸೊ ಅಫಿಷಿಯಲಿ ಇದು ಮೂರು ಸೈಟ್ಗಳು. ಯಾವುದು ಮೂರು ಸೈಟ್ ಅಂತ ಹೇಳಿ ಹೇಳಿದರೆ, http/zerogo ಅಥವಾ ಓಗೋ ಅಂತ ಹೇಳ್ಬೋದು, zerogomovies.gg and http/www.streamblasters.fans ಅಂತ ಒಂದು ಎರಡನೇದು. ಇನ್ನೊಂದು www.5moviesrules.plus. ಇದು ಮೂರೂ ವೆಬ್ಸೈಟ್ಗಳು, ವೆಬ್ ಪೋರ್ಟಲ್ ಬ್ಯಾನ್ ಆಗಿದೆ. ಎಷ್ಟೋ ಸಿನಿಮಾಗಳು ಇದರಲ್ಲಿತ್ತು, ಕನ್ನಡ ಅಂತ ಅಲ್ಲ, ಹಿಂದಿ ಇರ್ಬೋದು, ಸೀರೀಸ್ ಇರ್ಬೋದು. ಇವತ್ತೀಗ ಏನು ಒಂದು ನಾವು ಕನ್ನಡ ಸಿನಿಮಾ ಅಂತೇಳಿ ಹೇಳಿದರೆ, ಇವಾಗ ಏನು ಶುಕ್ರವಾರ ಸಿನಿಮಾ ರಿಲೀಸ್ ಆಗುತ್ತೆ, ವಿದಿನ್ ಹಾಫ್ ಆನ್ ಅವರ್ ಈ ಸೈಟ್ಗಳಲ್ಲಿ ಬರ್ತದೆ. ಎಸ್ಪೆಷಲಿ ನನಗೆ ಬಂದಿದ್ದದು ಝೀರೋ ಗೋ ಮೂವೀಸ್ ಅಂತ. ನನಗೆ ಸಿನಿಮಾ ರಿಲೀಸ್ ಆದ, ನಮ್ಮ ಫೆಬ್ರವರಿ 16 ರಿಲೀಸ್ ಆದ, ರಿಲೀಸ್ ಟೆನ್ಷನ್ ಬೇರೆ, ಅದರಲ್ಲಿ ರಾತ್ರಿ ಇರ್ಬೋದು, ನೆಕ್ಸ್ಟ್ ಡೇ ಇರ್ಬೋದು, ಕಂಪ್ಲೀಟ್ ಇಂಥ ಒಂದಷ್ಟು ಜನಗಳು ನಂಗೆ ಕಳಿಸಿದ್ರು, ಆಲ್ರೆಡಿ ಪೈರಸಿ ಇದೆ ಅಲ್ಲಪ್ಪ ಅಂತ. ಆಗಲೇ ನಾನು ಅದನ್ನೆಲ್ಲ ನೋಟ್ ಮಾಡಿ ಫೆಬ್ರವರಿ 23ಕ್ಕೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೆ. ಸೊ ಇವಾಗ ಅದು ಮೂರು ವೆಬ್ ಪೋರ್ಟಲ್ ಇರ್ಬೋದು, ಅದು ಬ್ಲಾಕ್ ಆಗಿವೆ. ಅಂದರೆ ಅಫಿಷಿಯಲಿ ನಮಗೆ ಎಲ್ಲಿಂದ? ಡೆಸ್ಕಿಂದ, FC desk, ಇದು Ministry of Information and Broadcast New ಡೆಲ್ಲಿಯಿಂದ ಬಂತು. ಆ್ಯಂಡ್ ಇದನ್ನು ನಾವು ಕ್ರಾಸ್ ಚೆಕ್ಕು ಮಾಡಿದ್ವಿ. ಈ ಮೂರೂ ವೆಬ್ ಪೋರ್ಟಲ್ಗಳು ಬ್ಲಾಕ್ ಆಗಿವೆ. So I am very thankful for Information and Broadcast Department Delhi ಇರ್ಬೋದು, ಜಾಯಿಂಟ್ ಸೆಕ್ರೆಟರಿ ಇರ್ಬೋದು. ಅಂದರೆ ನಾವು ಒಂದಷ್ಟು ಫೋನ್ ಮಾಡ್ತಾ ಇದ್ವಿ ಅವರಿಗೆ, ಫಾಲೋಅಪ್ಸ್ ಮಾಡ್ತಾನೆ ಇದ್ವಿ, ಅಪ್ಡೇಟ್ಗಳು ಕೊಡ್ತಾ ಇದ್ದೀವಿ. ಬಟ್ ಸೇಮ್ ಟೈಮ್ ಇನ್ನೂ ಎರಡು ಸೈಟ್ಗಳಿವೆ ಸೇಮ್. ಅದು ಏನಿದೆ 5 ಮೂವೀಸ್ ರೂಲ್ಸ್ ಡಾಟ್, ಅದು ಡಾಟ್ ಚೇಂಜ್ ಆಗ್ತಾ ಹೋಗುತ್ತೆ, ಇಲ್ಲ ಸ್ಲ್ಯಾಶ್ ಬದಲು ಅದು ಟೆಕ್ನಿಕಲಿ ಏನಾಗುತ್ತೆ ಇವರಿಗೆ ಅದು ವರ್ಚುವಲ್ ಇರುತ್ತೆ, ತುಂಬ ಡಿಫಿಕಲ್ಟ್ ಇದೆ ಪ್ರೊಸೆಸ್ ಅದನ್ನು ಮಾಡೋದು, ಬ್ಲಾಕ್ ಮಾಡೋದು. ಬಟ್ ಮೂರು ಬ್ಲಾಕ್ ಆಗಿವೆ. ಸೊ ಇದು ಒಂದು ಕನ್ನಡ ಚಿತ್ರರಂಗ ಆ್ಯಕ್ಚುಲಿ ಇಲ್ಲಿವರೆಗೆ ಎಲ್ಲರೂ ಪೈರಸಿ ಬಗ್ಗೆ ಮಾತಾಡಿದ್ದಾರೆ, FIR ಮಾಡಿದ್ದಾರೆ, ಇನ್ಫಾರ್ಮೇಷನ್ ಮಿನಿಸ್ಟ್ರಿಗೆ ಕೊಟ್ಟಿದ್ದಾರೆ ಎಲ್ಲನೂ. ಬಟ್ ನನ್ನ ಪ್ರಕಾರ ಇದು ಇರಬಹುದು ಒಂದು. I am very happy. ನನ್ನ ಜೊತೆ ನಾನು, ಪಾವನ ಆ್ಯಂಡ್ ಶಿವರುದ್ರಯ್ಯ, ಏನು ನಾವು ಮೂರು ಜನ ಫಾಲೋಅಪ್ಸ್ ಮಾಡೋದಿರ್ಬೋದು, ಫಿಸಿಕಲಿ ಮೀಟಿಂಗ್ ಮಾಡೋದಿರ್ಬೋದು, ಹೋಗೋದಿರ್ಬೋದು, ಇದೆಲ್ಲ ಮಾಡಿದ್ದಕ್ಕೆ ಇದೊಂದು ತುಂಬ ಖುಷಿ ಆಗ್ತಿದೆ. ಅಂದರೆ ನಮ್ಮ ಈವನ್ ನಾನು ಇದರಲ್ಲೇ ಇನ್ನೊಂದು ಹೇಳ್ತಾ ಇರೋದೇನು, ಕನ್ನಡ ಈ ವಿಡಿಯೋ ನೋಡುವವರು ದಯವಿಟ್ಟು ಫಿಲಮ್ ಮೇಕರ್ಸು, ಪ್ರೊಡ್ಯೂಸರ್ಸು, ನಿಮ್ಮ ಸಿನಿಮಾ ಪೈರಸಿ ಇದ್ದರೆ ದಯವಿಟ್ಟು ದಯವಿಟ್ಟು ಇನ್ಫಾರ್ಮ್ ಮಾಡಿ, FIR ಮಾಡಿ, ಇಲ್ಲ ನನ್ನ ಹತ್ರ ಕೇಳಿ. ನಮ್ಮ ನಂಬರ್ಗೆ 6361312177 ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ದೃಷ್ಟಿ ಮೀಡಿಯಾ ಪ್ರೊಡಕ್ಷನು, ರವಿಕೆ ಪ್ರಸಂಗ ಫೇಸ್ಬುಕ್ ಪೇಜಲ್ಲೂ ನಂಬರ್ ಇದೆ. ಅಂದರೆ ಕಾಂಟ್ಯಾಕ್ಟ್ ಮಾಡಿ, ದಯವಿಟ್ಟು ಹೆಸಿಟೇಟ್ ಮಾಡಬೇಡಿ. It is a huge loss. ಒಂದು ಸಿನಿಮಾ ಪೈರಸಿ ಆಗೋದ್ರಿಂದ ತುಂಬ ಲಾಸ್ ಇದೆ. ಹಾಗೆಯೇ ಆ್ಯಂಡ್ ಚಿತ್ರರಂಗದಲ್ಲಿ ನಮಗೇನೆ ಒಂದು ಪೈರಸಿ ಆಗೋದಿರ್ಬೋದು. ಇವಾಗ ಹೇಗೆ ಅವರು ತಮಿಳ್ ಬ್ಲಾಸ್ಟರ್ಸ್ ಅಂತ ಹೇಳಿದರೆ ಅದರಲ್ಲಿ ಹೆಂಗೆ ವಾಟರ್ ಮಾರ್ಕ್ ಹಾಕಿ ಹೋಗ್ತಾ ಇರುತ್ತೆ ಫಿಲಮ್ಸ್ ರಿಲೀಸ್ ಆದಷ್ಟೇ, ನೆಕ್ಸ್ಟ್ ವಿದಿನ್ 2 ಅವರ್ 3 ಅವರ್ ಎಷ್ಟೋ ಸಿನಿಮಾಗಳು. ನಾನಂತೂ ಜನವರಿಯಿಂದ ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಫೆಬ್ರವರಿ ನಮ್ಮ ಸಿನಿಮಾ ಬಂದಲ್ಲಿಂದಂತೂ ಎಲ್ಲ ಶುಕ್ರವಾರ ಸಿನಿಮಾಗಳು ಬರ್ತಾ ಇವೆ. ಎಲ್ಲರೂ ಹೇಳ್ತಾ ಇದ್ದಾರೆ ಇದರ ಬಗ್ಗೆ, ಹೌದಪ್ಪ, ಇದು ಮಾಡಬೇಕು, ಇನಿಷಿಯೇಟಿವ್ ತಗೊಳ್ಬೇಕು, ಯಾರಾದರೂ ತಗೊಳ್ಬೇಕು ಅಂತ. ನಾವು ತಗೊಂಡಿದ್ದೀವಿ. ಇಲ್ಲಿವರೆಗೂ Information and Broadcast Department and Telecommunication Department Delhi Ministry ಅಲ್ಲಿವರೆಗೂ ನಾವು ಅಪ್ರೋಚ್ ಮಾಡಿದ್ದೀವಿ. ನಮ್ಮದು ಮೂರು, ಅದು ಇಡೀ ನಮ್ಮದು ಅಂತ ಹೇಳಿ ಹೇಳಿದ್ರೆ ಮೂರು ಸೈಟ್ ಏನಿದೆ ಪೈರಸಿ ಇರೋದು ಬ್ಲಾಕ್ ಆಗಿದೆ. ಸೊ ಇದು ನನ್ನ ಸಿನಿಮಾ ಮಾತ್ರ ಅಲ್ಲ, ಅಷ್ಟೂ ಅದರಲ್ಲಿದ್ದ ಸಿನಿಮಾಗಳು ಬ್ಲಾಕ್ ಆಗಿವೆ. ಇದು ನನಗೆ ಖುಷಿ ವಿಷಯ. ಇದನ್ನು ದಯವಿಟ್ಟು ಮೀಡಿಯಾದವ್ರು ಇರ್ಬೋದು, ಸಿನಿಮಾದವ್ರು ಇರ್ಬೋದು, ಸಿನಿಮಾ ರಂಗದವರು ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಕೈ ಜೋಡಿಸೋಣ. ಎವ್ರಿ ಫ್ರೈಡೆ ಅಥವಾ ನಂದು ಬ್ಲಾಕ್ ಆಗಿದೆ ಅಂತಲ್ಲ, ಇದನ್ನು ನಾವು ಕಂಪ್ಲೀಟ್ ನಿರ್ನಾಮ ಮಾಡಬೇಕು, ಅಂದರೆ ಪೈರಸಿ ಆಗಬಾರ್ದು. ಸೊ ಈ ನಿಟ್ಟಿನಲ್ಲಿ ಏನು ಹೇಳ್ತಾ ಇದ್ದೀನಿ, ಇವಾಗ ಇದು ಅಷ್ಟೇ OTTಗೆ ಕೊಡೋದು. ನಾವು ನಮ್ಮ ಬರದಲ್ಲಿ ಏನೋ OTTಗೆ ಸಿನಿಮಾ ಕೊಡ್ತೀವಿ. ಈಗ ಎಕ್ಸಾಂಪಲ್ ಪ್ರೈಮ್ ಅಮೆಝಾನ್ ಅಂತಲ್ಲಿ ಕೊಟ್ರು ಅಲ್ಲಿ ಬರುತ್ತೆ ಅದು. ಅಫ್ಕೋರ್ಸ್ ಸ್ಕ್ರೀನ್ ಅವ್ರು ಹೇಳ್ತಾರೆ ಸ್ಕ್ರೀನ್ ಏನು ಕ್ಯಾಪ್ಚರ್ ಆಗಲ್ಲ ಅಥವಾ ಪೈರಸಿ ಆಗಲ್ಲ ಅಂತ. ಬಟ್ ಇನ್ನೊಂದು ಎಗ್ರಿಮೆಂಟ್ ಮಾಡ್ಬೇಕಾದ್ರೆ ನಾವು ಮಾಡ್ಕೊಳ್ಳೋಣ, what is ನಮ್ಮ ಕಂಟೆಂಟ್ಗೆ ಏನು ಸೆಕ್ಯೂರಿಟಿ, ನಮ್ಮ ಕಂಟೆಂಟ್ಗೆ ಅಟ್ಲೀಸ್ಟ್ ಅವರು ವಾಟರ್ ಮಾರ್ಕ್ ಹಾಕಿ ಟೆಲಿಕಾಸ್ಟ್ ಮಾಡಲಿ, ಇಲ್ಲ of course water mark is ಒಂದು ಸೈಡಲ್ಲಿ ಇರಲಿ, because prime ಅಮೆಝಾನಲ್ಲಿ ಬರುತ್ತೆ ಅಂತ ಹೇಳುವಾಗ ಆಲ್ರೆಡಿ ಲೋಗೋ ನಮಗೆ ಬರುತ್ತೆ, ರಿಜಿಸ್ಟರ್ ಬರುತ್ತೆ, ಅದರಲ್ಲಿ ಸಿನಿಮಾಕ್ಕೆ ಏನು ಪೆಟ್ಟಾಗಲ್ಲ, ವಿಜುವಲ್ಗೆ ಏನೂ ತೊಂದರೆ ಆಗಲ್ಲ. ನನ್ನ ಪ್ರಕಾರ ಯಾವುದೇ ಪ್ಲ್ಯಾಟ್ಫಾರ್ಮ್ಗೆ ಕೊಡೋದಿದ್ರು ದಯವಿಟ್ಟು ಎಗ್ರಿಮೆಂಟ್ ಜೊತೆ ನಾವು ಕಂಟೆಂಟ್ ಏನು ಅಂತ ನೋಡ್ಕೊಳ್ಳೋಣ. Because ನಮಗೆ ಇವಾಗ ತುಂಬ ಆಪ್ಷನ್ ಇದೆ. ನಮ್ಮ ಸಿನಿಮಾವನ್ನು ನಾವೇ ಯೂಟ್ಯೂಬಲ್ಲಿ ಹಾಕಿದ್ರು ನಾವು ಅರ್ನ್ ಮಾಡ್ಬೋದು, ನಾವೇ ಅದನ್ನು ಪಾರ್ಟ್ ಬೈ ಪಾರ್ಟ್ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿದ್ರು ಅರ್ನ್ ಮಾಡ್ಬೋದು. ಸಿನಿಮಾ ಚೆನ್ನಾಗಿದೆ, ಕಂಟೆಂಟ್ ಲೈಕ್ ಆಗುತ್ತೆ ಎಲ್ಲ, ಅಫ್ಕೋರ್ಸ್ ಎಲ್ಲರೂ ಚೆನ್ನಾಗಿಯೇ ಸಿನಿಮಾ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ, ಪ್ರಯತ್ನ ಮಾಡ್ತಾರೆ, ಜನಗಳಿಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡುವ ಅಂತ. ಸೊ ಈ ನಿಟ್ಟಿನಲ್ಲಿ ನಮ್ಮ ತಂಡ ಒಂದು ಏನಿದೆ, ಒಂದು ಅಫಿಷಿಯಲಿ ಒಂದು ತಂಡ ಸಂಸ್ಥೆ ಮಾಡ್ತಾ ಇದ್ದೀವಿ, ಅದು ಆದಷ್ಟು ಬೇಗ ಪೇಪರ್ ವರ್ಕ್ ನಡೀತಾ ಇದೆ. ಎರಡನೇದು ಏನು ಅಂತ ಹೇಳಿದ್ರೆ, ಈ ಪೈರಸಿ ಬಗ್ಗೆ ಹೋರಾಡ್ತಾ ಇರಬೇಕಾದ್ರೆ ಲಾ ಆ್ಯಂಡ್ ಆರ್ಡ್ರಲ್ಲೂ ತುಂಬ ಇಂಪಾರ್ಟೆಂಟು. ನಾವು ಫಸ್ಟು ನಮ್ಮ ಸಿನಿಮಾವನ್ನು ಫಸ್ಟ್ ಕಾಪಿ ರೆಡಿ ಆದಮೇಲೆ, ಈವನ್ ಸೆನ್ಸರ್ಗೂ ನಾವು ವಾಟರ್ ಮಾರ್ಕ್ ಹಾಕಿರ್ತೀವಿ, ರೆಡಿ ಆದಮೇಲೆ ನಾವು ಅಪ್ಲೋಡ್ ಮಾಡ್ತೀವಿ ಸರ್ವಿಸ್ ಪ್ರೊವೈಡರ್ಗೆ. ಅಲ್ಲಿ ಏನಾಗುತ್ತೆ, ಅಲ್ಲಿಂದ ಅವರು ಟೆಲಿಕಾಸ್ಟ್ ಮಾಡ್ತಾರೆ. ಬಟ್ ಎಷ್ಟು ಇದು ನನಗೆ ಮೊನ್ನೆ ಗೊತ್ತಾದ್ದು, UFO cube. ನಾನು ಇದನ್ನು ಪರ್ಸನಲಿ ಇವಾಗ ನಾನು ಬ್ರ್ಯಾಂಡ್ ಹೇಳಲ್ಲ, ಬಟ್ ಒಂದು ಐದಾರು ಬ್ರ್ಯಾಂಡ್ಸ್ ಇವೆ. UFO cube of course ಎಲ್ಲರಿಗೂ ಗೊತ್ತಿರೋದೆ, ಆ್ಯಂಡ್ ಅವರು ನಮಗೆ ಅಫಿಷಿಯಲಿ ಎಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ. ಬಟ್ ಇಂಥ ಎಷ್ಟೋ ಸಂಸ್ಥೆಗಳಿದೆ, ಅವರು ಎಗ್ರಿಮೆಂಟೇ ಮಾಡಿಕೊಡಲ್ಲ. ಅಂದರೆ ನಾವು ಆ್ಯಸ್ ಎ ಡೈರೆಕ್ಟರ್ ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ನಾವು ಆ ಜಂಜಾಟದಲ್ಲಿರ್ತೀವಿ, ಅಯ್ಯೋ ಸಿನಿಮಾ ಅಪ್ಲೋಡ್ ಮಾಡಬೇಕು, ಲೇಟ್ ಆಗುತ್ತೆ, ಎರರ್ ಬರುತ್ತೆ, ಅಥವಾ ಸಿನಿಮಾ ನಾಡಿದೆ ರಿಲೀಸು, ಪ್ರಮೋಷನ್ ಮಾಡಬೇಕು ಅಂತ. ಬಟ್ ಈ ಬರದಲ್ಲಿ ನಾವು ಅವರು ಎಗ್ರಿಮೆಂಟ್ ಪೇಪರ್ ಕೊಟ್ಟಿದ್ದಾರೆ, ನಾವು ಸೈನ್ ಮಾಡ್ತೀವಿ, ಅವರು ತಿರ್ಗ ಸೈನ್ ಮಾಡಿದ ಕಾಪಿ ನಮಗೆ ಕೊಟ್ಟಿರಲ್ಲ. ಜಸ್ಟ್ ಥಿಂಕ್ ಮಾಡ್ಕೊಳ್ಳಿ, ಎಷ್ಟು ಜನಕ್ಕೆ ಹಿಂಗಾಗಿದೆ, ಎಷ್ಟು ಜನರ ಜೊತೆ ಇಂಥ ಫಸ್ಟ್ ಕಾಪಿಯನ್ನು ಸರ್ವಿಸ್ ಪ್ರೊವೈಡರ್ಗೆ ಕೊಟ್ಟ ಮೇಲೆ ಎಗ್ರಿಮೆಂಟ್ ಮಾಡಿಕೊಂಡ ಕಾಪಿ ಇದೆ. ಅಫ್ಕೋರ್ಸ್ ಇದು ಡಿಸ್ಟ್ರಿಬ್ಯೂಟರ್ ನಮಗೆ ಹೇಳಬೇಕು, ಡಿಸ್ಟ್ರಿಬ್ಯೂಟರ್ ಹೇಳ್ತಾರೆ, ಗೈಡ್ ಮಾಡ್ತಾರೆ, ಅವರ ಎದುರಲ್ಲೇ ನಾವು ಸೈನ್ ಮಾಡಿ ನಾವು ಕೊಟ್ಟಿರ್ತೀವಿ. ಯಾರೋ ಒಬ್ರು ಅವರ ರೆಪ್ರೆಸೆಂಟೇಟಿವ್ ಬಂದಿರ್ತಾರೆ, ನಾವು ಸಿನಿಮಾ ಲೈಸೆನ್ಸ್ ಇಂದ ಹಿಡಿದು ಅವ್ರಿಗೆ ಕೊಟ್ಟಿರ್ತೀವಿ, ಎಲ್ಲೋ ಬೆಳಗಾಮಲ್ಲಾಗುತ್ತೆ, ಅಲ್ಲಾಗುತ್ತೆ, ಇಂತಲ್ಲಿದೆ ಅಂತ. ಬಟ್ ಅವರು ನಮಗೆ ಸೈನ್ ಮಾಡಿದ ಕಾಪಿನೂ ಕೊಡಲ್ಲ.
ಫಸ್ಟ್ ವಿಷಯ ನಾನು ಹೇಳ್ತಾ ಇರೋದು, ದಯವಿಟ್ಟು ಇದರ ಬಗ್ಗೆನೂ ಅಷ್ಟೇ ಇನ್ನು ನೋಡ್ಕೊಳ್ಳುವ. ಇನ್ನೊಂದು, ಇವತ್ತಿಂದಾದರೂ ಯಾರಿದ್ದಾರೆ ಅಥವಾ ನೆಕ್ಸ್ಟ್ ಟೈಮಿಂದ ದಯವಿಟ್ಟು ಸರ್ವಿಸ್ ಪ್ರೊವೈಡರ್ ಜೊತೆ ಅದನ್ನು ಕೂತು ಮಾಡಿ ಅಗ್ರಿಮೆಂಟ್ ಮಾಡಿ. Because piracy ಆದಲ್ಲಿ ಇದುವೇ ಫಸ್ಟ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ನಾವು ಯಾರಿಗೆ ಕೊಟ್ಟಿದ್ದೀವಿ ಟೆಲಿಕಾಸ್ಟ್ ಮಾಡೋಕ್ಕೆ, ಎಲ್ಲಿಂದ ಟೆಲಿಕಾಸ್ಟ್ ಆಯಿತು, ಅಲ್ಲಿ ಅವರು ಟೆಲಿಕಾಸ್ಟ್ ಮಾಡಿದ್ರಾ, ಅಲ್ಲಿ ಲಾಗ್ ಎಂಟ್ರಿ ಇರುತ್ತೆ, ಇಲ್ಲ ಅಫಿಷಿಯಲಿ PVR ಐನಾಕ್ಸಲ್ಲಿ ಇಂತಲ್ಲಿ ಲಾಗ್ ಎಂಟ್ರಿ ಇರುತ್ತೆ ಆ್ಯಂಡ್ ಅವ್ರದ್ದೆಲ್ಲನೂ ಕಂಪ್ಯೂಟ್ರಲ್ಲಿ ವಿತ್ ಟೈಮಿಂಗ್ ಬರುತ್ತೆ. ಬಟ್ ಎಷ್ಟೋ ಸ್ಕ್ರೀನ್ಗಳಿವೆ ಇನ್ನೂ ಮ್ಯಾನುವಲಿ ಹ್ಯಾಂಡಲ್ ಮಾಡೋದಿದೆ. ಸೊ ಈ ಇನ್ವೆಸ್ಟಿಗೇಷನ್ ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. I am happy that ನಮ್ಮಿಂದ ಶುರುವಾಯಿತು ಅಂತ. ಬಟ್ ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ, ಕನ್ನಡ ಸಿನಿಮಾ ಅಂತ ಬಂದಾಗ ಸಿನಿಮಾ ಯಾಕೆ ನೋಡಲ್ಲ, ಸಿನಿಮಾ ಒಳ್ಳೆ ಕಂಟೆಂಟ್ ಇದ್ದು ಜನಗಳು ಬರಲ್ಲ ಅಂತೇಳಿ ಹೇಳಿದ್ರು. ಇದು ಒಂದು ಸಣ್ಣ ಒಂದು ಪಾಯಿಂಟ್ ಇದೆ. ಯಾಕಂದ್ರೆ ನನಗೆ ರವಿಕೆ ಪ್ರಸಂಗವನ್ನು ಹೇಳಿದ್ದಾರೆ, ಸರ್ ಟೆಲಿಗ್ರಾಮಲ್ಲಿ ಡೌನ್ಲೋಡ್ ಮಾಡಿದ್ದೀನಿ ನೋಡ್ತೀನಿ ಅಂತ. ಇಷ್ಟೇ ವಿಷಯ. ನನಗೆ ನನ್ನ ಅಷ್ಟು ಸಣ್ಣ ಸರ್ಕಲಲ್ಲೇ ನನಗೆ ಹೇಳಿದರೆ ದೊಡ್ಡ ಸಿನಿಮಾದ ಒಂದು ಹೇಗೆ ಆಗುತ್ತೆ, ಬಿಸ್ನೆಸ್ಗೆ ಎಷ್ಟು ಇದರಿಂದ ಲಾಸ್ ಆಗುತ್ತೆ, ಟೈಮ್ ಡಿಲೇ ಎಷ್ಟಾಗುತ್ತೆ, ಬೇರೆ ಬಿಸ್ನೆಸ್ಗಳು ಯಾಕಾಗಲ್ಲ, ಎಕ್ಸ್ಕ್ಲೂಸಿವ್ನೆಸ್ ಆಫ್ the cinema ಇರಲ್ಲ, ಇಂಥ ಎಲ್ಲ ಪಾಯಿಂಟ್ಗಳು ಇಟ್ಕೊಂಡು ಒಂದು ಸಂಸ್ಥೆನೂ ಮಾಡ್ತಾ ಇದ್ದೀವಿ. ಇದರ ಬಗ್ಗೆ ನೀಟ್ ಆ್ಯಂಡ್ ಕ್ಲೀನ್ ಒಂದು ಸಿಂಗಲ್ ವಿಂಡೋ ಮಾಡಬೇಕು ಅಂತ. ಸೊ ದಯವಿಟ್ಟು ನಾನು ಚಿತ್ರರಂಗದಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಆ್ಯಂಡ್ ನೋಡುವವರು, ಮೀಡಿಯಾದವರು ದಯವಿಟ್ಟು ಇದಕ್ಕೆ ಸಪೋರ್ಟ್ ಮಾಡಿ. Because good ಕಾಸ್, ಯಾರನ್ನು ನಾವು ಬ್ಲೇಮ್ ಮಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನವೆಂಬರ್ 2023ರಲ್ಲೇ ಕಾಯ್ದೆ ಬಂತು. ನೀವು ನೋಡಲ್ ಆಫೀಸರ್ಸ್ಗೆ ಹೇಳಿ, ನೋಡಲ್ ಆಫೀಸರ್ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಸೆನ್ಸರ್ ಆಫೀಸರ್, ಯಾರು ಸೆನ್ಸರ್ ಇದ್ದಾರೆ RO ಅವರು, ಅವ್ರಿಗೆ ಇನ್ಫಾರ್ಮ್ ಮಾಡಿ ಸೈಬರ್ ಕ್ರೈಮ್ಗೆ ಕೊಡಿ, ವಿದಿನ್ 48 ಅವರ್ಸ್ ಇದಾಗುತ್ತೆ, ಡೆಸ್ಟ್ರಾಯ್ ಮಾಡುತ್ತೆ ಇದನ್ನು ಗೌರ್ಮೆಂಟ್ ಅಂತ. ಬಟ್ ನಂದಂತೂ 3 ತಿಂಗಳು ಆಗಿರಲಿಲ್ಲ, ಬಟ್ ಈಗ ಆಗ್ತಾ ಇದೆ. ಅದಕ್ಕೆ ಗೌರ್ಮೆಂಟ್ ಸ್ಟ್ರಕ್ಚರ್ ಬೇರೆ, ಅವರ ಆನ್ಸರ್ ಬೇರೆ ಇರ್ಬೋದು. ಅದು ನಾನು ಯಾರನ್ನು ಬ್ಲೇಮ್ ಮಾಡ್ತಾ ಇಲ್ಲ, but as a cinema maker ಹೇಳ್ತಾ ಇದ್ದೀನಿ, ನಾವು ಇದನ್ನು ಅನುಭವಿಸ್ತಾ ಇದ್ದೀವಿ. ಈ ಡಿಲೇಗಳಿಂದಾಗಿ ಏನೆಲ್ಲ ಸಮಸ್ಯೆ, ಪೈರಸಿಯಿಂದಾಗಿ ಏನೆಲ್ಲ ಸಮಸ್ಯೆ, ಇನ್ ಅಪ್ ಟು ಇದು ಎಲ್ಲಿಂದ ಒಂದು ಕ್ರಿಯೇಟಿವ್ ಇಂದ ಹಿಡಿದು ಇದು ಪ್ರೊಡಕ್ಷನ್ ಇಂದ ಹಿಡಿದು ಫೈನಾನ್ಷಿಯಲ್ ವರೆಗೆ ಇಫೆಕ್ಟ್ ಆಗುತ್ತೆ. So I am requesting all my media people, my friends, cinema makers, directors, producers, ನಿಮ್ಮ ನಿಮ್ಮ ಸಿನಿಮಾಗಳು ಪೈರಸಿ ಆಗಿದ್ದರೆ ಈವಾಗಲೇ ನೋಟ್ ಮಾಡ್ಕೊಳ್ಳಿ, ಲಿಂಕ್ ನೋಟ್ ಮಾಡ್ಕೊಳ್ಳಿ. ತಕ್ಷಣಕ್ಕೆ ನಿಮ್ಮ ಸ್ಟೇಷನ್ಗಳಲ್ಲಿ ಇರೋದು ಕಂಪ್ಲೇಂಟ್ ಕೊಡೋದಿರಲಿ, ಸೈಬರ್ಗೆ ಕಂಪ್ಲೇಂಟ್ ಕೊಡೋದಿರಲಿ, ಇದರ ಬಗ್ಗೆ ನಾವು ಬೇಕಾದರೂ ನಮ್ಮ ಟೀಮ್ ಹೆಲ್ಪ್ ಮಾಡುತ್ತೆ. ಗ್ಯಾರಂಟಿ ನಾವು ಒಂದು ಸಿನಿಮಾ ಪೈರಸಿ ಆಗದಾಗೆ ನಾವು 100% ಪ್ರಯತ್ನ ಮಾಡುವ, ಆಗಿಯೇ ಆಗುತ್ತೆ ಅದು ಅಂತ ಹೇಳ್ತಾ ಇದ್ದೀನಿ.
ಇನ್ನೊಂದು ಖುಷಿ ವಿಷಯ ಏನು ಅಂತ ಹೇಳಿ ಹೇಳಿದ್ರೆ, ಆಸ್ ಎ ಸಿನಿಮಾ ಮೇಕರ್ ಆಗಿ ಯಾವತ್ತೂ ಹೇಳ್ತಾ ಇರ್ತೀನಿ, ಸಿನಿಮಾ ಮಾಡಲೇಬೇಕು, ಸಿನಿಮಾವೇ ನಮ್ಮ complete. Eat film, sleep film, <laughs> drink film and ಈ ಥರ ಇರುವಾಗ, ಸೊ ಹ್ಯಾಪಿ ಟು ಅನೌನ್ಸ್ ಅಂತೂ ಈ ಒಂದು ಸ್ಟ್ರಗಲ್ಗಳ ಮಧ್ಯೆ ಒಂದು ಸ್ಕ್ರಿಪ್ಟ್ ಎಗೇನ್ ಒಂದು ಪಾವನ ಒಂದು ಸ್ಕ್ರಿಪ್ಟು ಶಿವು ಎಪ್ರೂವ್ ಮಾಡಿದರು. ಆ್ಯಂಡ್ ಒಂದಷ್ಟು ರೀಡಿಂಗ್ ಎಲ್ಲ ಕಂಪ್ಲೀಟ್ ಮಾಡಿ ಒಂದು ಸ್ಕ್ರಿಪ್ಟ್ ಆಲ್ಮೋಸ್ಟ್ ಫೈನಲ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಕ್ಯಾಸ್ಟಿಂಗ್ ಶುರು ಮಾಡ್ತಾ ಇದ್ದೀವಿ. Artists and technicians, we are need of support and ಒಳ್ಳೆ ಆರ್ಟಿಸ್ಟ್ಗಳು ಆ್ಯಂಡ್ ಟೆಕ್ನಿಷಿಯನ್ ಸಪೋರ್ಟ್ ಮಾಡಿ. So we are coming with the Drishti Media Productions production number 3 along in association with, very happy to say, Shashikant Motion Private Limited. ನಮ್ಮ ಮಿಸ್ಟರ್ ಶಶಿಕಾಂತ್ ಗಟ್ಟಿ ಅವರು ಸ್ಕ್ರಿಪ್ಟ್ ಕೇಳಿ he given a full support. ಅಂದರೆ ಒಬ್ಬನಿಂದ ಸಿನಿಮಾ ಆಗಲ್ಲ, ಅದಕ್ಕೆ ಒಂದಷ್ಟು ಜನರು ಬೇಕಾಗ್ತಾರೆ, ಒಂದಷ್ಟು ಮೋಟಿವೇಶನ್ ಬೇಕಾಗುತ್ತೆ, ಒಂದಷ್ಟು ಸಪೋರ್ಟ್ ಬೇಕಾಗುತ್ತೆ, ದುಡ್ಡು ಬೇಕಾಗುತ್ತೆ. ಸೊ ದುಡ್ಡೇ ಫುಲ್ ಇದ್ದರೆ ಬೇರೆ ವಿಷಯ, ಅದು ಟೆಕ್ನಿಷಿಯನ್ಸನ್ನು ತಗೊಳ್ಳೋದು ಬೇರೆ ವಿಷಯ. I mean higher ಮಾಡಿಕೊಂಡು ಪ್ರೊಫೆಷ್ನಲಿ ಪೇಮೆಂಟ್ ಮಾಡಿಕೊಂಡು ಮಾಡೋದು ಅದು ಒಂದು ಬೇರೆ ವಿಷಯ. ಇದು ಒಂದು ಎಲ್ಲರೂ ಸೇರಿ ಒಂದು ಒಳ್ಳೆ ಪ್ರಾಡಕ್ಟ್ ಬಗ್ಗೆ ಮಾಡೋದು, ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ ಕೊಡುವ ಪ್ರಯತ್ನ ಮಾಡ್ತಾನೆ ಇದ್ದೀವಿ. ಸೊ ಅಫಿಷಿಯಲಿ ಆದಷ್ಟು ಬೇಗ ಅನೌನ್ಸು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಾಥ್ ಬೇಕು. ಬಟ್ ಪೈರಸಿ ವಿಷಯದ ಬಗ್ಗೆ ದಯವಿಟ್ಟು ಇಲ್ಲಿವರೆಗೆ ನಾನು, ಪಾವನ ಇರ್ಬೋದು, ಶಿವು ಇರ್ಬೋದು, ಇಲ್ಲಿವರೆಗೆ ನಾವು ಒಂದು ಸಣ್ಣ ಹೋರಾಟ ಸಣ್ಣ ಮಾಡ್ತಾ ಇದ್ದೀವಿ. ಆ್ಯಂಡ್ ಕನ್ನಡ ಚಿತ್ರರಂಗಕ್ಕೆ ಅದು ಅಳಿಲು ಸೇವೆ ಅಂತ ಹೇಳ್ಬೋದು. ಅಂದರೆ ತುಂಬ ತಿಳಿದವರು ಇದ್ದೀರಿ, ದಯವಿಟ್ಟು ನಾನು ಎಪ್ರೋಚ್ ಮಾಡಬೇಕು ಇದರ ಬಗ್ಗೆ. Because ಒಂದು ಎಷ್ಟೋ ಜನ FIR ಕೊಡೋದು ಅಂತೇಳಿ ಹೇಳಿದ್ರೇ ಭಯ ಪಡ್ತಾರೆ, ಸೆನ್ಸರ್ ಆಫೀಸರ್ಗೆ ನಾವು ಮೀಟ್ ಮಾಡೋದೇ ಭಯ ಪಡ್ತಾರೆ. ಭಯ ಏನಿಲ್ಲ, ನಮ್ಮ ಪ್ರಾಡಕ್ಟ್ ಕಷ್ಟಪಟ್ಟು ಒಂದು ಒರಿಜಿನಲ್ ಪ್ರಾಡಕ್ಟ್ ಮಾಡಿದ್ದೀವಿ, ಅದನ್ನು ನಾವು ಜನರಿಗೆ ತಲುಪಿಸೋಣ. ಸುಮ್ಮನೆ ಅದು ಲೀಕ್ ಆಗಿ ಹೋಗಿ ಅದನ್ನು ಜನ ನೋಡ್ತಾರೆ, ಹೇಗೂ ನೋಡ್ತಾರೆ ಒಂದಷ್ಟು. ಸೊ ಅದು ಅಲ್ಲ, ಅಥೆಂಟಿಕ್ ವೇಯಲ್ಲಿ, ಆರ್ಗನೈಸ್ಡ್ ವೇಯಲ್ಲಿ ಜನರಿಗೆ ತಲುಪಿಸೋಣ. ಎಲ್ಲರೂ ಸಿನಿಮಾ ಮಾಡೋದು ಒಂದು ಒಳ್ಳೆ ಆರ್ಟು ಆ್ಯಂಡ್ ಸೇಮ್ ಟೈಮಲ್ಲಿ it is a business also. So ಒಂದಷ್ಟು ಸಿನಿಮಾ ಪ್ರೊಡ್ಯೂಸರ್ಗಳಿಗೆ ಆರ್ಗ್ಯಾನಿಕ್ ವೇಯಲ್ಲಿ ಇದು ಏನು ನೀಟಾಗಿ ತಲುಪುವವರಿಗೆ ಸಿನಿಮಾ ತಲುಪಿದ್ರೆ, ಥಿಯೇಟ್ರ್ ಇರ್ಬೋದು, OTT ಇರ್ಬೋದು, TV ಇರ್ಬೋದು, ಸೊ ಇದು ಅವರು ಮಾಡಿದ್ದಕ್ಕೂ ಸಾರ್ಥಕ ಅಂತ ಹೇಳ್ತಾ ಇನ್ನೊಂದಷ್ಟು ಇನ್ಫಾರ್ಮೇಷನ್ಸ್ ಇರಲಿ, ವಿಡಿಯೋಗಳಿರಲಿ, ಒಂದಷ್ಟು ನಮ್ಮ ಸಂಸ್ಥೆಯ ಬಗ್ಗೆ ಇರಲಿ, ಇದೆಲ್ಲ ಹೇಳ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮೀ ಅಷ್ಟೇ ಕೇಳ್ಕೊಳ್ತೀನಿ. Thank you.